ಬೇಡ, ಇದನ್ನ ಇಷ್ಟ ಆಯ್ತು. ಬಟ್
ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ.
ತೋರ್ಸು. ಇದು ರಶ್ಮಿಗೆ ಹತ್ರ ಬಂದು ತೋರ್ಸೋದು.
Hello guys, welcome back to my channel Dee vlogs kannada. ಇವತ್ತಿನ ಈ ವಿಡಿಯೋ ಬಂದುಬಿಟ್ಟು ಲಾಸ್ಟ್ ವಿಡಿಯೋದು ಕಂಟಿನ್ಯೂಯೇಷನ್ ಆಗಿರುತ್ತೆ. ಸೊ ನಾವು ಚಿಕ್ಕಪೇಟೆದಲ್ಲಿ ಏನೇನು ಶಾಪ್ ಮಾಡಿದ್ವಿ ಮತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಟಾಪ್ ಎಲ್ಲ ತೆಗೆಸ್ದೆ, ಬಟ್ ನನಗೆ ಇಷ್ಟನೇ ಆಗಲಿಲ್ಲ, ಚೆನ್ನಾಗಿರಲಿಲ್ಲ.
ಅಮ್ಮ ಬೇಡ ಬೇಡ. ನಾನೇನೋ ಒಂದು ಇಮ್ಯಾಜಿನೇಷನ್. ಇನ್ಯಾವ್ದು ಇಲ್ವಾ?
ಪರ್ಚೇಸ್ ಮಾಡ್ತೀರಿ, ಒಂದು ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಮಾಡಲ್ಲ ಅಂದ್ರೆ ಹೆಂಗೆ?
ನೈ ನೈ ಅಂದ್ರೆ ಮಾಡ್ಬೇಕಪ್ಪ ರೆಗ್ಯುಲರ್ ಕಸ್ಟಮರ್ಸ್ಗ.
ರೆಗ್ಯುಲರ್ ಅಂದ್ರೆ ಇಷ್ಟು ಪರ್ಚೇಸ್ ಮಾಡ್ತಾ ಇದ್ದೀರಲ್ಲ.
ಅಕ್ಕ, ಇದು ಓಕೆ.
ಹಾ?
ಬೇಡ.
ಇದಾಗ್ತದ.
ಆಮೇಲೆ ಮೇಲೆ ನೋಡೋಕ್ಕೆ ಚೆನ್ನಾಗಿರೋ ಡ್ರೆಸ್ಸಸ್ ಬಂದು ಒಳಗಡೆ ಅದೇನೇನೋ ಪ್ಯಾಟ್ರನ್ ಬೇರೆ ಥರ ಇರ್ತಾಯಿತ್ತು. ನನಗೆ ಸ್ವಲ್ಪ ಡೀಸೆಂಟ್ ಸಿಂಪಲ್ ಆಗಿರಬೇಕಾಗಿತ್ತು ಆ್ಯಂಡ್ ಜಾಸ್ತಿನೂ ಬಡ್ಜೆಟ್ ಬೇಕಾಗಿರಲಿಲ್ಲ ನನಗೆ. ಒಂದು ಎರಡು ಮೂರು ಸರಿ ಹಾಕೋದಕ್ಕೆ ಅಷ್ಟೊಂದು ಇನ್ವೆಸ್ಟ್ ಮಾಡೋದು ನಂಗೆ ಇಷ್ಟ ಇರಲಿಲ್ಲ. ಈ ಬ್ಲೂ ಕಲರ್ ನನಗೆ ಇಷ್ಟ ಆಯಿತು. ಆಲ್ರೆಡಿ ನಾನು ಪರ್ಚೇಸ್ ಮಾಡೋದ್ರಿಂದ ತೊಗೊಂಡಿಲ್ಲ ಇದನ್ನ ನಾನು.
ನಾನು ಬೇರೆ ಅಂಗಡಿಯಲ್ಲಿ ಎಲ್ಲ ಎತ್ತು ಅದು ಬೇಡ, ಇದನ್ನ ಇಷ್ಟ ಆಯ್ತು. ಬಟ್ ಅಣ್ಣ, ಇವಾಗ ತೌಸಂಡ್ ರೇಂಜಲ್ಲಿ ಚೆನ್ನಾಗಿರೋದು ಈ ಥರ ಮೆಟೀರಿಯಲ್ ತೋರಿಸ್ಬಿಡು.
ಗೈಸ್, ಇದು ಹಾಕೊಂಡು ನೋಡಿದ್ದೀನಿ, ಚೆನ್ನಾಗಿದೆ ಅನಿಸುತ್ತೆ. ಬಟ್ ನೀರಿಗೆ ಹಾಕಿದ್ಮೇಲೆ ಇನ್ನೂ ಒಂಥರ ಫಿಟ್ಟಿಂಗಾಗಿ ಆಗಿಬಿಡುತ್ತೆ ಅನಿಸುತ್ತೆ. ಸೊ ಆದರೆ ಹಾಕ್ಕೊಳಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡೋಣ ಅವ್ರೇನು ಹೇಳ್ತಾರೆ ಅವರಿಬ್ಬರು. ದೇವ್ರ ದರ್ಶನ ಮಾಡೋಕ್ಕೆಲ್ಲ ಸಖತ್ತಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ತಾನೇ?
ಸಖತ್ತಾಗಿದೆ. ಬಿದ್ದೋಗ್ತೀಯಾ ಹಿಂದಕ್ಕೆ?
ಒಂದು ರೇಂಜ್ಗೆ ಶಾಪಿಂಗ್ ಮುಗೀತು, ಇನ್ನೊಂದು ರೇಂಜಿಗೆ ಶಾಪಿಂಗ್ ಮಾಡ್ಬೇಕು ಇವಾಗ. ಮಹೇಶ ಬಟ್ಟೆಗಳೆಲ್ಲ ಪರ್ಚೇಸ್ ಮಾಡಿದ್ಲು ಗೈಸ್. ನನಗಿಷ್ಟ ಆಗಲಿಲ್ಲ, ಅದು ತೊಗೊಂಡಿಲ್ಲ. ವಾಣಿಗೆ ಇಷ್ಟ, ಇಲ್ಲಿ ತೊಗೊತಾ ಇದ್ವಿ. ಸ್ವಲ್ಪ ಸ್ಪೈಸಿ ಡಾಲು, ಸ್ಪೈಸಿ.
ಎಷ್ಟು?
ಕಿತ್ನಾ?
ಆನಿಯನ್ಸ್ ಹಾಕೋತಿಲ್ಲ ಸ್ವಲ್ಪ ಆನಿಯನ್ಸ್ ಡಾಲ ಹಾಕ್ತಾನೆ.
ಚೆನ್ನಾಗಿದ್ಯಾ?
Thanks by. ಚೆನ್ನಾಗಿದೆ, ಚೆನ್ನಾಗೈತೆ.
ತಿನ್ ನೋಡು, ಆಯ್ಕೋ ಒಂದ್ ಸ್ಪೂನು. ಹಾ,
ಈ ಸೈಡ್ ಬಾ. ಇದೇನೋ ಇದು ಕಡಲೆಕಾಳು ಬರ್ತೈತೆ ನೋಡ, ಅದು ನಿಂಗೆ ಚೆನ್ನಾಗಿ ಜಜ್ಜಿರೋದು.
ಬೇಗ ಬೇಗ ನಡಿ.
ಓಹೋ, ಸುಂದ್ರಿ
ತೋರ್ಸು.
ನೀನು ಇಸ್ಕೊಂತೀಯಾ?
ಇದು ಚೆನ್ನಾಗಿತ್ತು ನೋಡು.
ಸಿಲ್ವರ್ ಆಯ್ತು ಅಲ್ಲ?
ಸಿಲ್ವರ್ ಗೋಲ್ಡ್ ಇರೋದೇ ಬೇಕಲ್ಲ.
ಹ್ಮ್
ಹ್ಮ್ ಓಕೆ.
ನೋಡಿ ಭಯ್ಯ, ನನಗೆ ಆ ಥರದ್ರಲ್ಲಿ ಗೋಲ್ಡನ್ ಕೊಡಿ ಒಂದ್ ನಿಮಿಷ. ಸೊ ಗೈಸ್, ನಾನು ಈ ಥರ ಸ್ಟಿಚ್ ಮಾಡಿಸ್ಕೋಬೇಕು. ನಮ್ಮ ಮಾವ ಅವರು ಗುರುಪ್ರವೇಶ ಬರ್ತಾರೆ, ಅದಕ್ಕೋಸ್ಕರ ಇದನ್ನ ಬಂದಿರೋದು.
ಎರಡು ಸಾವಿರ ಸಮಥಿಂಗ್ ಇರ್ತದೆ ನಡೆಯುತ್ತಾ?
ಎಷ್ಟಿದು ಲೇಸು?
Four fifty full nine meter full ಸಾರಿಗೆ.
ಜಾಸ್ತಿ ಓವರ್ ಆಯ್ತಲ್ಲ?
ಓವರ್ ಏನಿಲ್ಲ, ಚೆನ್ನಾಗಿದೆ, ಲುಕ್ ಇದೆ ಅಮ್ಮ.
ಇದು ಫುಲ್ಲು ಟ್ರೆಡಿಷ್ನಲ್ ಇರೋದ್ರಿಂದ ಇದೇ ಚೆನ್ನಾಗಿ ಅನ್ಸುತ್ತೆ.
ಬಾರ್ಡ್ರೆ
ಹ್ಮ್
ಚೆನ್ನಾಗ್ ಅನ್ಸ್ತಿದೆ ಇಕ್ಕದ ಮೇಲೆ.
ಇಕ್ಕದ ಮೇಲೆ ಚೆನ್ನಾಗೈತೆ.
ಇಲ್ಲಿ ನೋಡು ಒಂದು.
ಅಂಕಲ್, ಇದು ಈ ತರ ಸ್ಟೋನ್ಸ್ ಇಲ್ದಿದ್ದಾರೆ, ಬೇರೆ ಯಾವ್ದನ ಇದಾರೆ ನೋಡಿ. ಇಲ್ಲ, ಇದು ಚೆನ್ನಾಗಿದೆ. ಗ್ರೀನ್ ಬ್ಲೌಸ್ ಹಾಕೊಂಡ್ರೆ this goes well. Hmm green blouse ಹಾಕೊಂಡ್ರೆ. ಅಯ್ಯೋ, ತಲೆ ಕೆಟ್ಟೋಯ್ತು ಗೈಸ್. ಹುಡ್ಕಿ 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 ಅದ್ ನೋಡೋದು, ಇದ್ ನೋಡೋದು, ಇದ್ ನೋಡೋದು, ಕಣ್ಣಿಗೆ ಬಿಡುವೇ ಇಲ್ಲ.
ಇಲ್ಲಿ ನೋಡು, ವಿಡಿಯೋ ನೋಡು.
ಆ, ಇಲ್ಲ ಅಂಕಲ್, ಇದು ರೋಸ್ ಗೋಲ್ಡ್ ಆಯ್ತು, ಇದು ಗೋಲ್ಡ್ ಆಯ್ತು.
ಇದೇ ಚೆನ್ನಾಗಿ ಕಾಣಿಸ್ತಿದೆ.
ಎಲ್ಲ ವಿಡಿಯೋಗೆ ಇಟ್ಕೊಳ್ಳಿ ಹಂಗೆ.
ಇದೇ ಚೆನ್ನಾಗಿ ಅನ್ಸ್ತಾ ಇದೆ.
ಅಲ್ಲ?
ಹ್ಮ್ ಅವ್ರು ಇಕ್ಕಿದ್ರು, ಕ್ಲೀನಾಗಿ ಇಕ್ಕಿದ್ರು ಅವರು.
ಹ್ಮ್ ಒಂದೇ ಒಂದು ನೋಡಿ. ಈ ಗ್ರೀನ್ ಇಕ್ತೀನಿ ನೋಡಿ guys. Green I don't think so green goes well.
ಹ್ಮ್ ಹ್ಮ್ ಇದೊಂಥರ ನೆಟ್ಟೆಡ್ ಇದಾಗೈತೆ.
ಬೇಡ ಅಂಕಲ್, ಇದ್ಯಾವುದೋ ಇಕ್ಕಿದ್ರಲ್ವಾ ಫಸ್ಟು.
ಇದೇ ಚೆನ್ನಾಗಿತ್ತು.
ಹಾ, ಅದೇ ಅದೇ, ಹೌದು.
ಹ್ಮ್
ಅದನ್ನ ಇಕ್ ಇಕ್ ತೋರಿಸ್ತಾರೆ ನೋಡಿ ಕ್ಲೀನಾಗಿ.
ಹ್ಮ್, ಕೊಡಿ.
ಎಷ್ಟು ಮೀಟ್ರ್ ಬೇಕು ಇದಕ್ಕೆ ಸ್ಯಾರಿ ಫುಲ್ಲು?
ಫುಲ್ ಒಂದು ಬಂಡಲ್ ಹೋಗುತ್ತೆ.
ಒಂದು ಬಂಡಲ್ ಎಷ್ಟು?
ಇರುತ್ತೆ ಫೋರ್ ಫಿಫ್ಟಿ ಅಷ್ಟು ಇರುತ್ತೆ.
ಬ್ಲೌಸ್ಗೂ ಬೇಕು ನನಗೆ,
ಕೊಡು ಕೊಡು.
ಬ್ಲೌಸ್ಗೂ ಬರುತ್ತೆ, ಇದರಲ್ಲೇ ಬ್ಲೌಸ್ಗೂ ಬರುತ್ತೆ.
ಆಗುತ್ತಲ್ಲ?
ಫುಲ್ ಅಷ್ಟು ತಗೊಂಡ್ರೆ ಸರಿ.
ಹ್ಮ್
ಇಲ್ಲೋಡು ಇಲ್ಲೋಡು ವಿಡಿಯೋಗೆ.
ಹ್ಮ್ ಪರ್ಫೆಕ್ಟ್.
ಚೆನ್ನಾಗಿ ಕಾಣುತ್ತೆ.
ಪರ್ಫೆಕ್ಟ್, ಚೆನ್ನಾಗಿ.
ಇದಕ್ಕೂ ನೋಡ್ರ ದೀಪು, ಒಂದ್ಸತಿ ವಿಡಿಯೋದಲ್ಲಿ ಬೇಡಲೇ,
ಹಾಂ, ಅದು
ಹಾ ಹಾ ಬೇಡ,
ಚೆನ್ನಾಗಿಲ್ಲ.
ಬೇಡ, ಇದೇ ಲುಕ್ ಇದೆ.
ಚೆನ್ನಾಗಿಲ್ಲ. ಹೌದು.
ಹಾ ಅಂಕಲ್,
ಹ್ಞೂ.
ಲುಕ್ಕು.
ಕೊಟ್ಬಿಡಿ ಒಂದ್ ಬಂಡಲ್.
ಹಾಂ, ಬೇರೆ ಹೊಸದೇ ಇದು, ಇದೇನು ಹಳೇದಿಲ್ಲ, ಹೊಸದೇ.
ಇದು ಹೊಸದ್ ಕೊಡ್ತೀರ ತಾನೆ?
ನೈನ್ ಮೀಟ್ರ್.
ಅಲ್ಲ, ಸೀರೆಗೆ ಆಗುತ್ತೆ ತಾನೆ?
ಹಾಂ, ಸೀರೆಗೆ ಆಗುತ್ತೆ, ಬ್ಲೌಸ್ಗೂ ಆಗುತ್ತೆ.
ಪಕ್ಕನಾ?
ಪಕ್ಕ.
ಮತ್ತೆ ಬರಕ್ಕಾಗಲ್ಲ ಚೀಟಿ.
ಹಾಂ ಹಾಂ, ಬೇಡ, ಬರಬೇಡ, ಅದು ಏನಿಲ್ಲ, ಕರೆಕ್ಟಾಗಿ ಆಗುತ್ತೆ.
ಹಾ, ಎರಡೂ ಕಡೆವೇನಾ?
ಒಂದು ಫುಲ್ ನಾವು ಫಾಲ್ ಹಾಸ್ತೀವಲ್ಲ, ಅಲ್ಲಿಂದ ಮತ್ತೆ ಫುಲ್ಲು ಪಲ್ಲುಗೆ ಬಂದು ಮತ್ತೆ ಹಿಂಗೆ ಡಬಲ್ ಬರುತ್ತೆ.
ಬಂದು ಜಾಕೆಟ್ಗೂ ಬರುತ್ತೆ.
ಪಲ್ಲು ಫುಲ್ಲು ಎರಡೂ ಕಡೆ ಬರುತ್ತಲ್ವಾ? ಹ್ಮ್ ಜಾಕೆಟ್ಗೆ ಇಷ್ಟು ಮಾತ್ರ ಸಾಕು.
ಎರಡು ಕಡೆನೂ ಬೇಕಾ ನಿಂಗೆ?
ಹ್ಮ್ ಆಮೇಲೆ ಇದು ಓವೆಲ್ ಬೀಟ್ಸು, ಆ ಬೀಟ್ಸ್ ಕೊಡ್ರಿ, ಗ್ರೀನ್ ಕಲರ್. ಗ್ರೀನಾ? ಹಾ, ಯಾವ ಕಡೆ?
ಇದು ರೆಡ್ ರೆಡಿನ ತೊಗೊಂಬಿಡಲ್ಲ.
ಹಾ, ಆ ಥರ ಬೇಡ ನಂಗೆ, ಬೇಡ ಬೇಡ.
ಏನು ಏನು ಬೇಡ ಬೇಡ.
ಈ ಥರದ್ದು ಏನೋ ಒಂಥರ ನಂಗೆ.
ಹಾಂ, ಇದೇ ಚೆನ್ನಾಗಿರುತ್ತೆ ರೆಡಿನ ಮತ್ತೆ.
ಏ ಬೇಡ ಅಂಕಲ್,
ಅದೇ ಮತ್ತೆ ಅದೇ ತೊಗೊಂಡು ನೀವು ಹಚ್ಕೊಳತ್ತಲ್ಲ, ಇದು ರೆಡಿನ ತೊಗೊಳ್ಳಿ. ನೂರ ಮೂವತ್ತು ರೂಪಾಯಿ ಇದು ಮೀಟ್ರ್, ಅದು ಒಂದು ಪಾಕೆಟ್ಗೆ ನೂರೈವತ್ತು ರೂಪಾಯಿ ಆಗುತ್ತೆ.
ಅದು ಒಂಥರ ಸ್ಟ್ಯಾಂಡರ್ಡ್ ಆಗಿರ್ತೈತೆ.
ಇದೇ ಚೆನ್ನಾಗಿರುತ್ತೆ. ಇದು ಹಿಂಗೆ ಬರುತ್ತೆ ನೋಡಿ,
ಇದೇನು ಜಾತ್ರೆ?
ಹಿಂಗೆ ಬರುತ್ತೆ.
ಇದು ಪರವಾಗಿಲ್ಲ, ಇದು this looks good I guess. ಅದು ನೋಡ್ದೀಪು,
ಎಷ್ಟು ಇಕ್ಸ್ತೀಯ? ಜಾಕೆಟ್ಗೂ ಇಕ್ಸು, ಇದಕ್ಕೂ ಇಕ್ಸ್ತೀಯಾ?
ಜಾಕೆಟ್ ಕಾ ಹಿಂಗ್ ಬರುತ್ತೆ ಮೇಲೆ, ಅದ್ರ ಮೇಲೆ ಇದ್ ನಿಕ್ಸ್ತೀನಿ ಜಾಕೆಟ್ಗೆ.
ಓಕೆ, ಅದ್ರ ಮೇಲೆ ಇದನ್ನ ಇಕ್ಸ್ತೀಯ?
ಹ್ಮ್ ಆ ಟೇಪ್ ಇಡ್ರಿ, ಟೇಪ್ ಇಡ್ರಿ ಒಂದ್ ನಿಮಿಷ.
ಹ್ಞೂ ಹ್ಞೂ ಹಿಂಗೆ ಬರುತ್ತೆ.
ಸ್ಯಾಂಪಲ್ ತೋರಿಸ್ತಿದ್ದಾಳೆ ಇಲ್ಲೇ.
ಮ್ಯಾಗ ಹಿಡಿಯೋದು, ಮ್ಯಾಗ ಇರಲಿ. ಪಲ್ಲುಗಾದ್ರೆ ಹಿಂಗೆ ಮಾಡಿ,
ಹೆಂಗ್ ಮೇಲೆ?
ಹಿಂಗೆ ಇರಲಿ, ಪರವಾಗಿಲ್ಲ.
ಬೇಡ ಅಂಕಲ್,
ನೋಡು.
ಚೆನ್ನಾಗಿಲ್ಲ, ನಂಗೆ ಇಷ್ಟ ಆಗಿಲ್ಲ. ಇದು lavender colour, light slight lavender ಮತ್ತೆ ಒಂದು ಗ್ರೇಪ್ ಕಲರ್.
ಯಾವ ಲ್ಯಾವೆಂಡರ್ ಅಲ್ಲಿ ಪರ್ಪಲ್ ಸರಿ. ಹ್ಮ್
ಫೈನಲ್
ಸ್ಯಾರಿ ಹಂಗ
ಈ ಈ ಕಲರ್ ಲೆವೆಂಡರ್ನ
ಈ ಕಲರ್ ಆಯ್ತಾ ಅದು?
ಲೆವೆಂಡರ್ನ ಇದೇ ಬರೋದು.
ಹ್ಞೂ, ಈ ಕಲರ್ ಈ ಕಲರ್ ಇರೋದು.
ಡ್ರೆಸ್ ಫೋಟೋ ಕಳ್ಸ್ಕೋ.
ಇದು ಒಂದ್ ಸ್ವಲ್ಪ ಸಾಕು ನಂಗೆ.
ಸ್ವಲ್ಪ ಅದು ಎಷ್ಟು ಒಂದು ಮೀಟ್ರ್ ಬರುತ್ತೆ.
ಎಲ್ ಗೊತ್ತಾ, ಇಲ್ಲಿ ಇಡಕ್ಕೆ,
ಹ್ಞೂ, ಒಂದು ಮೀಟ್ರ್ ಫುಲ್ ರೌಂಡ್ ಹೇಳಿ.
ರೌಂಡ್ ಇಡಕ್ಕಲ್ಲ ಅಲ್ಲ,
ಹ್ಞೂ, ಬ್ಲೌಸ್ಗೆ ತಾನೇ, ಬ್ಲೌಸ್ಗೆ ತಾನೇ, ಒಳಗೆ ಬ್ಲೌಸ್ಗೆ ರೌಂಡ್ ಇಡಬೇಕು.
ಕ್ರಾಪ್ ಟಾಪ್, ಕ್ರಾಪ್ ಟಾಪ್ಗೆ.
ಅದೇ ರೌಂಡ್ ಇಡಬೇಕು.
ಹ್ಮ್ ಅದೊಂದು ಕೊಡಿ. ಆಮೇಲೆ ಗ್ರೇ ವೈನ್ ಈ ಕಲರ್, ಈ ತರ ಚಿಕ್ಕದಿಲ್ವಾ ಅದ್ರಲ್ಲಿ ಲ್ಯಾವೆಂಡರ್ ಅಲ್ಲಿ.
ಆ ಕಲರ್
ಇಲ್ಲ ಗೈಸ್, ನಾನು ಇವಾಗ ನಾನು ಸ್ವಲ್ಪ ಬ್ಲೌಸ್ಗೆಲ್ಲ ಸ್ವಲ್ಪ ಸ್ಟೈಲ್ ಆಗೋಣ ಅಂದ್ಬಿಟ್ಟು ಇದು ತಗೊಂಡಿದ್ದೀನಿ.
ಆಯ್ತಾ ಅಂಕಲ್? ಹ್ಮ್ ಇವ್ರದ್ದು ಅಷ್ಟೇ, ಅವ್ರ ಅಕ್ಕ ಇವರೆಲ್ಲ ಫ್ಯಾಮಿಲಿ. ತೋರಿಸಿ.
ಆಮೇಲೆ ಇದು ರಶ್ಮಿಗೆ ಹತ್ರ ಬಂದು ತೋರ್ಸೋದು.
ಅವ್ರ ನ್ಯೂಸ್ ಆ್ಯಂಕರ್.
ಓಕೆ,
ಹ್ಮ್ ಹಿಂಗ್ ಬರ್ತೈತೆ. ಹಂಗಲ್ಲ, ಹಿಂಗ್ ಹಿಂಗೈತೆ ಅದು.
ಗೊತ್ತಾಯ್ತು. ವಿ ಶೇಪಿಂಗ್.
ಹಾ
ಸೊ ವೆಲ್ವೆಟ್ ಇದಕ್ಕೆ.
ಹಾ ವೆಲ್ವೆಟ್ ಅಲ್ಲ ಅದು.
ಹಾ, ಕರೆಕ್ಟ್ ಕರೆಕ್ಟ್. ಹಾ, ಮತ್ತೆ
ಅಲ್ಲಿ ಇದೇನೋ ಬರ್ತೈತೆ.
ಅದು ಸ್ಟಾರ್ಟಿಂಗ್ ಇರುತ್ತೆ, ಒಂದು ಸ್ವಲ್ಪ ಎಕ್ಸ್ಟೆಂಡ್ ಕೊಟ್ಟೈತಿ.
ಸೊ ಇಲ್ಲಿ ಬಂದು ನಾವು ಊಟ ಮಾಡ್ಕೊಂಡ್ವಿ. ನಾನು ಮಸಾಲೆ ದೋಸೆ ತೊಗೊಂಡೆ, ಮತ್ತು ವಾಣಿನೂ ಅಷ್ಟೇ ಮಸಾಲೆ ದೋಸೆ ತೊಗೊಂಡ್ಲು. ಆ್ಯಂಡ್ ಮನೀಷಾ ಬಂದು ಆನಿಯನ್ ದೋಸೆ ತೊಗೊಂಡ್ಲು. ಅವಳು ಸ್ವಲ್ಪ ಡಿಫ್ರೆಂಟ್ ನಮ್ಮಿಬ್ಬರಿಗೂ.
ಕಾಫಿ ಕುಡಿತಾ ಇದ್ದೀವಿ ಗೈಸ್. ನೋಡಿ, ಇವರು ನನ್ನ ಬಿಟ್ಟು ಕಾಫಿ ಕುಡಿತವ್ರೆ.
ಕೊಡ ತಗೋ ಅಂದ್ರೆ ಬೇಡ ಅಂದ್ಬಿಟ್ಲು. ನನ್ನ ಬಿಟ್ಟು ಹೊಡಿ ಅವಳೆ. ನಾವ್ ಹೇಳ್ತಿದ್ ನೀನ್ ಹಿಂಗ್ ನೋಡು ನಮ್ಮ ಆಡಿಯನ್ಸ್.
ಶಾಪಿಂಗ್ ಎಲ್ಲ ಮುಗೀತು ಇವಾಗ.
ಹಾ,
ದೀಪ್ತಿ ಏನೋ ಫ್ರೂಟ್ಸ್ ಇಸ್ಕೋಬೇಕಂತೆ, ನಾನು ತಗೊಂಡು
ಫ್ರೂಟ್ಸ್ ಏನಿಲ್ಲ, ನೇರಳೆ ಹಣ್ಣು ಇಸ್ಕೊಬೇಕು ಗೈಸ್. ಎರಡು ಕೆ ಜಿ ಇಸ್ಕೊಂಬ, ಚೆನ್ನಾಗಿ ತಿಂದಾಕ್ಬಿಡ್ತೀನಿ. ಹಾಕ್ಬಿಟ್ಟು
ಸೊ ನನಗಿರೋದು ಒಂದು ಐದಾರು ಜನ ಅಷ್ಟೇ ಫ್ರೆಂಡ್ಸ್ ಇರೋದು. ಅವ್ರ ಜೊತೆ ಅಷ್ಟೇ ನಾನು ಜಾಸ್ತಿ ಕ್ಲೋಸ್ ಆಗಿ ಆಚೆ ಎಲ್ಲ ಹೋಗೋದು. ಅದರಲ್ಲಿ ವಾಣಿ ಮತ್ತು ಮನೀಷ್ ಹತ್ರ ಜಾಸ್ತಿ ಹೋಗ್ತೀನಿ ಆ್ಯಂಡ್ ಚಾರು ಜೊತೆ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ. ಇವರು ನನಗೆ ತುಂಬ ಸಪೋರ್ಟಿವ್ ಆಗಿರ್ತಾರೆ. ನನಗೇನಾದರೂ ವೀಡಿಯೋ ಮಾಡಬೇಕಂತಂದರೆ ವೀಡಿಯೋ ಮಾಡಿಕೊಡ್ತಾರೆ. ನನಗೇನಾದರೂ ಎಮರ್ಜೆನ್ಸಿ ಇದ್ದರೆ ಬರ್ತಾರೆ. So thank them for everything.
So guys, ಇವಾಗ ಊಟನೂ ಮಾಡ್ಕೊಂಡ್ವಿ. ಇನ್ನೇನಿದ್ರು ಮೆಟ್ರೋ ಸ್ಟೇಷನ್ ಹತ್ಬಿಟ್ಟು ಹೋಗ್ಬಿಟ್ಟು ಮೆಟ್ರೋ ಹತ್ಬಿಟ್ಟು ಮನೆಗೆ ಹೋಗ್. ಇವಳೇನೋ ಬೋಂಡ ಬೋಂಡ ಅಂತ ವಾಣಿ, ಇವಳು ಬೋಂಡ ಬೇಕಂತೆ ಬಾ. ಗೋಲ್ಗಪ್ಪ ರಾಣಿ ಎಲ್ಲೋದ್ರು ಪಾನಿಪುರಿ ಬಜ್ಜಿ ದೋಸೆ ತಿಂದವಳೆ ಇವಾಗ ತಾನೇ.
ಬೈಕೊಂಡು ನೋಡಿ ಗೈಸ್, ವಾಣಿನೂ ತಿಂತೋಳು.
ನಂಗೆ ಇದು
ಕೈ ತುಂಬಾ ಎತ್ತಾಕ್ಬಿಟ್ರು ಅಂಕಲ್. ಅದ್ ಕೇಳ್ದೆ, ಒಂದೇ ಒಂದ್ ಸರಿ ಕೇಳಿದ್ದೆ.
ಐದು ಗಂಟೆ ಇಷ್ಟು ಎಷ್ಟ್ರ ಇತ್ತು. ಹ್ಞೂ ಅಂದ್ಬಿಟ್ರು. ಏ ಕಳ್ಳಿ. ಪಾಪ ಅವ್ರಿಗೆ. ಹೌದು, ಏನ್ ಮಾಡ್ತೀರ ಅಂಕಲ್?
ಸೊ ಗೈಸ್, ಮನೆಗೆ ಬಂದಿದ್ದಾಯಿತು. ಆ್ಯಂಡ್ ಈಗ ಡಿನ್ನರ್ ತಿಂತಾಯಿದ್ದೀನಿ. It's biryani. Mummy ಮಧ್ಯಾಹ್ನ ಆಚೆಯಿಂದ ತರಿಸ್ಕೊಂಡು ತಿಂದಿದ್ರು. ಸೊ ಅದರಲ್ಲಿ ಉಳ್ದಿರೋದನ್ನ ನಾನು
ಆ್ಯಂಡ್ ನೆಕ್ಸ್ಟ್ ಡೇ ಮೇಕಪ್ ಇತ್ತು, ಅಲ್ಲಿ ಹೋಗಿದ್ವಿ. ಆ್ಯಂಡ್ ಆಲ್ಸೋ ನನ್ನ ಮುಖ ಎಲ್ಲ ಸ್ಕ್ರ್ಯಾಚ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅದು ಹೆಂಗೆ ನೇಲ್ ನಾನು ಕಟ್ ಮಾಡಿಲ್ಲ, ಮುಖ ಎಲ್ಲ ಫುಲ್ ಸ್ಕ್ರ್ಯಾಚ್ ಆಗಿಬಿಟ್ಟಿದೆ. ಆ್ಯಂಡ್ ಆಲ್ಸೋ ನಾವು ಬಟ್ಟೆ ಎಲ್ಲಿ ಶಾಪ್ ಮಾಡಿದ್ವಿ ಆ ಅಡ್ರೆಸ್ನ ಲಾಸ್ಟ್ ವ್ಲಾಗಲ್ಲಿ ತುಂಬ ಜನ ಕೇಳಿದ್ದೀರಾ. ಅದು ಬಂದುಬಿಟ್ಟು ಸುದರ್ಶನ್ ರೋಡಲ್ಲಿ ಫಸ್ಟ್ ಲೆಫ್ಟ್ ತೊಗೊಂಡ್ರೆ, ಫಸ್ಟ್ ಏನಿರುತ್ತೆ ಅಲ್ಲಿ ಲೆಫ್ಟ್ ತೊಗೊಂಡ್ರೆ ಅಲ್ಲಿ ಹೋಗ್ತಾನೆ ಮೇಲೆ ಫ್ಲೋರಲ್ಲಿ ಮಮತಾ ಫ್ಯಾಷನ್ ಅಂತ ಇದೆ. ಅದೇ ಶಾಪಲ್ಲಿ ನಾವು ಪರ್ಚೇಸ್ ಮಾಡಿದ್ದು. ಆ್ಯಂಡ್ ಅಲ್ಲಿ ಚೆನ್ನಾಗಿದೆ, ಬಟ್ ನೋಡಿ ತೊಗೊಳ್ಬೇಕು, ಆ ಥರ ಇದೆ. ಸೊ ನೀವೇನಾದರೂ ತೊಗೊಬೇಕಂದ್ರೆ ಅಂದರೆ ಹೋಗಿ ತೊಗೋಬೋದು. ಆ್ಯಂಡ್ ಇಲ್ಲಿ ನಾವು ಬರ್ತಾ ಹಾಗೆ ಮಲ್ಲಿಕಾ ಬಿರಿಯಾನಿಗೆ ಹೋಗಿದ್ವಿ. ಸೊ ಪಾರ್ಸೆಲ್ ತೊಗೊಂಬಿಟ್ವಿ, ನಮಗೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಪಾರ್ಸೆಲ್ ತೊಗೊಂಡು ಮಮ್ಮಿಗೆ ರಶ್ಮಿಗೆ ಎಲ್ಲರಿಗೂ ತೊಗೊಂಡು ಹೋದ್ವಿ. ಸೊ ನಮ್ಮ ಅಕ್ಕನೂ ನಮ್ಮ ಭಾವ ಮಾತ್ರ ಹೋಗಿದ್ರು, ಶುಕಿ ಕೂಡ ಹೋಗಿದ್ಲು. ನಾನು ಒಬ್ಬಳೇ ಕುತ್ಕೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಮಾತಾಡ್ಕೊಂಡು ಕೂತಿದ್ದೆ.
ಸೊ ನನಗೆ ಯಾವುದೇ ಬಿರಿಯಾನಿ ತಿಂದರೂ ಮಲ್ಲಿಕಾ ಬಿರಿಯಾನಿನೇ ಇಷ್ಟ ಆಗೋದು. I don't know, ನಂಗದು ತುಂಬ ಇಷ್ಟ.
ಮನೆಗೆ ಬಂದು ಬಿರಿಯಾನಿ ಎಲ್ಲ ತಿಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೋದೆ. ಮತ್ತು ಎಡಿಟಿಂಗ್ ಮಾಡೋಕ್ಕಿತ್ತು, ಅದನ್ನೆಲ್ಲ ಮಾಡಿ ಮುಗಿಸಿ ಆಮೇಲೆ ಮಮ್ಮಿ ಬೆಣ್ಣೆ ಮಾಡ್ತಾಯಿದ್ರು, ಅದನ್ನು ಕೂಡ ವಿಡಿಯೋ ಕ್ಯಾಪ್ಚರ್ ಮಾಡಿದೆ. ನಾವು ಹೇಗೆ ಬೆಣ್ಣೆ ಮಾಡ್ತೀರಂತಂದರೆ, ನಾವು ಹಾಲು ಬಂದು ನಮ್ಮ ಮಾವ ಅವ್ರ ಹತ್ರನೇ ತೊಗೊಳ್ಳೋದು. ಅದರಿಂದ ಬೆಣ್ಣೆ ತುಂಬ ಚೆನ್ನಾಗಿ ಬರುತ್ತೆ, ಅದರಲ್ಲಿ ಯಾವುದೇ ನೀರು ಏನಷ್ಟು ಮಿಕ್ಸ್ ಆಗಿರೋದಿಲ್ಲ. ಸೊ ಅದಕ್ಕೋಸ್ಕರ ಅಲ್ಲೇ ತೊಗೊತೀವಿ. ನಮ್ಮ ಮನೆಗೆ ಶುಕಿ ಏನಾದರೂ ಬಂದರೆ ಸ್ವಲ್ಪ ಜಾಸ್ತಿನೇ ತೊಗೊತೀರಿ, ಆವಾಗ ನಮಗೆ ಬೆಣ್ಣೆ ಎಲ್ಲ ಕಲೆಕ್ಟ್ ಆಗಿರುತ್ತೆ. ಶುಕಿ ಆಲ್ಮೋಸ್ಟ್ ಆಲ್ ಬರ್ತಾನೆ ಇರ್ತಾಳಲ್ವ, ಸೊ ಅದಕ್ಕಾಗಿ ಸ್ವಲ್ಪ ಹಾಲು ಜಾಸ್ತಿನೇ ತೊಗೊಳ್ತೀರಿ ನಮ್ಮ ಮನೇಲಿ. ಆಗ ಬೆಣ್ಣೆ ಎಲ್ಲ ಕೂಡಿಟ್ಟು ಆಮೇಲೆ ಅದನ್ನು ನೀಟಾಗಿ ಜ್ಯೂಸ್ ಜಾರ್ ಏನಿದೆ ಅದರಲ್ಲಿ ಹಾಕಿ ಈ ಥರ ಬೆಣ್ಣೆ ತೆಗೆದು ಆಮೇಲೆ ಆ ಬೆಣ್ಣೆನೆಲ್ಲ ತೆಗ್ದು ಒಂದು ಕಡೆ ಕಲೆಕ್ಟ್ ಮಾಡಿಟ್ಟು ಆಮೇಲೆ ಅದನ್ನು ನೀಟಾಗಿ ವಾಶ್ ಮಾಡಬೇಕು. ನೀರಲ್ಲಿ ವಾಶ್ ಮಾಡ್ತಾರೆ ನಮ್ಮ ಮಮ್ಮಿ. ವಾಶ್ ಮಾಡಿದ್ದಾದಮೇಲೆ ನೀವು ಒಂದು ಬೊಟ್ಲ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ಬೇಕಾಗತ್ತೆ. ಅದ್ರ ಜೊತೆಗೆ ನೀವು ಕರ್ಬೇವಿನ ಸೊಪ್ಪು ಮತ್ತು ಎಲೆ ಹಾಕ್ತಾರೆ ಒಬ್ಬೊಬ್ಬರು, ಎಲೆ ಹಾಕಂಗಿದ್ರೆ ಎಲೆ ಹಾಕ್ಬೋದು. ಆ ಥರ ಹಾಕಿ ಕಾಯಿಸಿ ಎತ್ತಿಟ್ಕೊಳ್ಳೋದಷ್ಟೇ, ತುಪ್ಪ ರೆಡಿ ಆಗುತ್ತೆ. ನಮ್ಮನೇಲಿ ಎಲ್ಲರೂ ತುಪ್ಪ ತಿಂತಾರೆ, ನನ್ನ ಒಬ್ಬಳು ಬಿಟ್ಟು. ನನಗೆ ಪ್ಯಾಕೆಟ್ ತುಪ್ಪ ಇಷ್ಟ ಆಗುತ್ತೆ, ಇದು ನನಗೇನೋ ಸ್ಮೆಲ್ ಸ್ಮೆಲ್ ಅನಿಸುತ್ತೆ, ಅದಕ್ಕೋಸ್ಕರ ನಾನು ತಿನ್ನಲ್ಲ. ಆ್ಯಂಡ್ ನಮ್ಮ ಮಮ್ಮಿ ಅವರು ಓಲ್ಡ್ ಸ್ಟೋರೀಸ್ನೆಲ್ಲ ಶೇರ್ ಮಾಡಿಕೊಂಡ್ರು.
ಹೌದಾ? ನಮ್ಮ ಅಜ್ಜಿ ಕೇಳಮ್ಮ ಹ್ಮ್
ಹೀಗೆ ಮಾಡ್ತಾ ಇದ್ದಿದ್ದು. ಎಷ್ಟು ಮಾಡೋರು ಗೊತ್ತಾ? ಎರಡು ಕೆ ಜಿ ಮೂರು ಕೆ ಜಿ ತುಪ್ಪ ಮಾಡೋರು ಅವ್ರ ಮನೆಗೆ.
ಇವಾಗ ಇದು ಎಷ್ಟೈತೆ?
ಒಂದು ಕೆ ಜಿ ಹಾಕ್ಬೋದು. ನಾವು ಚಿಕ್ಕವರಿರೋ ಬರೀ ನೋಡೋದೇ ಕೆಲಸ, ತಿರ್ಗ್ಸೋದು, ಬೈಯೋಳು ಎಮ್ನು ಎಲ್ಲ ಗೆದ್ದೊಬ್ರು ಸಿಗ್ತೀರಂತ.
ಹ್ಮ್
ನಾನು, ಮುನಿ, ನಾಗರತ್ನ, ಚೈಲ್ಡ್ಹುಡ್ ಮಂತಾಗ ತೆಗಿಸ್ತಾ ಇದ್ದಿದ್ದು ಅವಾಗ.
ಹ್ಮ್ ಇವಾಗ ಜಾರುಗಳು.
ಜಾರ್ಗ್ಲಾಗ
ಅಜ್ಜಿನೂ ಅವಾಗ ತೆಗಿಯೋದಲ್ಲ ಮಂತಾಗ.
ಮಂತಾಗೆ ಮಾಡಿ.
ಇದು ಆಫ್ ಮಾಡ್ಲಾ ಕುಕ್ಕರು? ಸೊ ಇದನ್ನ ವಾಶ್ ಮಾಡಬೇಕು, ಆಮೇಲೆ ಕಾಯಿಸೋದು ಅಷ್ಟೇ ಗೈಸ್. ತುಪ್ಪ ಆಗೋಯ್ತು.
ಸೊ ಮಲ್ಗೋಣ ಅಂತ ಹೋದೆ ಗೈಸ್. ಮೇಕಪ್ ಎಲ್ಲ ಮುಗಿಸ್ಕೊಂಬಂದು ಈಗ ಕಾಫಿ ಕುಡಿತಾ ಇದ್ದೀನಿ. ನಿದ್ದೆನೇ ಬರಲಿಲ್ಲ. ಎಡಿಟ್ ಮಾಡೋದಿತ್ತು, ಎಡಿಟ್ ಮಾಡಿ ವಿಡಿಯೋನ ಪೋಸ್ಟ್ ಮಾಡಿ ಈಗ ಕಾಫಿ ಕುಡಿದು ಹೋಗಿ ಮಲ್ಕೊಳ್ತೀನಿ. ಸೊ that ಪೀಸ್ಫುಲ್ಲಾಗಿರುತ್ತೆ ಅಂತ ಹೇಳ್ಬಿಟ್ಟು. ಯಾ
ನಿನ್ ಕತೆನೇ ಹೇಳ್ಕೊಂಡಿದ್ಯಾ?
ಹೊಡ್ದೋಗಮ್ಮ ದೇವ್ರಾಣೆ. ನಾನು ನಾನು ಏನ್ ಕೊಡಿಯನೆ ಗೊತ್ತಿದ್ಯಾ ನಾನು ಹೊಡಿತಾರ.
ಇದ್ ನೋಡಿ, ಎಣ್ಣೆಲ್ಲಿ ಹೊಸ್ಲಾಡ್ತಾ.
ಕಿತ್ತಾಕಿರೋದ್ ಗಿಡಗಳು ಅನ್ಕೊಂಬಿಟ್ಟಿದ್ದೀನಿ ನಾನು.
ಇಲ್ಲಪ್ಪ.
ಕಳೆ ಮದ್ದು ಹೊಡೆದು ಬಿಟ್ರ ದೇವ್ಳ.
ಕಳೆ ಮದ್ದು.
ಕಾಳೆ ಮದ್ದು ಹೊಡೆದ್ಬಿಟ್ಟು ನೋಡಕ್ಕಾಗಲಿಲ್ಲ.
ಏನೋ ಹೊಸ್ತಿರ್ಗುಳ್ತಾರ ಕಿತ್ತಾಕ್ಬಿಟ್ಟವ್ರು.
ಇಲ್ಲ, ಅಂಟ್ತಾವೆ ಅಂಟವೆ.
ನೋಡ್ದೆ ಎಂತ ಕೆಲಸ ಮಾಡ.
ಗೊಬ್ಬರ ಅಷ್ಟು ಇಕ್ಬೇಕು.
ನೀನು ಏನು ಗಿಡ ಎಲ್ಲ ಕಿತ್ಕೊಂಡಿದ್ರು, ನಂಗೆ ಹೂವು ಎತ್ತೆ ಇರಲಿಲ್ಲ.
ದೊಡ್ಡ ದೊಡ್ಡ ಗಿಡಗಳು ಮಾಡಿದ್ದೀನತ್ತೆ ಹಂಗೆ. ನೋಡಿ ಗಾಯ್ಸ್, ಮೀಟಿಂಗ್ ನಡೀತಾ ಇದೆ.
ಅಮ್ಮ, ನಿಜವಾಗ್ಲೂ ಬೇಕು ಅಂತ ಮಾಡಿಲ್ಲ, ನನ್ಗೆ ಆಗೋಯ್ತು. ಅವ್ನು ಹಂಗೆ ಹೇಳಿಲ್ಲ ನನ್ನ.
ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್, ಶೇರ್, ಕಾಮೆಂಟ್ ಆ್ಯಂಡ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.